ಲಾಸ್ಟ್ನೇ ಗಡಿ ಕಲ್ಲುಗೋಲಕ್ ಪ್ರಾರಂಭ ಮಾಡಿದ್ದಾರೆ. ಅಪ್ಪ ಮಾಳಿಯವರು ಸಚಿನ್ ಹರಪಳ ಅವರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಮಾಳಿಯವರು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ ಸಚಿನ್ ಹರಪಳ ಅವರಿಗೆ. ಕೇದಾರಿ ದರ್ಯಪ್ಪ ಮಾಳಿಯವರು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಸಚಿನ್ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ ಸಚಿನ್ ಹರಪಳ. ಆರು ಕೆಜಿ. ಚಪ್ಪಾಳೆ ಮೂಲಕ ಚಪ್ಪಾಳೆ. ಅರವತ್ಮೂರು ಕೆಜಿ ಕಲ್ಲನ್ನು ನೆಗುತ್ತಿದ್ದಾರೆ ಚಪ್ಪಾಳೆ ಮೂಲಕ ಚಪ್ಪಾಳೆ. ಸಚಿನ್ ಹರಪಳೆ ಅವರಿಗೆ ಪ್ರೋತ್ಸಾಹ ಚಪ್ಪಾಳೆ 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 ಮೂಲಕ ಪ್ರೋತ್ಸಾಹಿಸಬೇಕಾಗಿ ಚಪ್ಪಾಳೆ ಚಪ್ಪಾಳೆ.